hareraama. ಇದೆಯೆಂದು ಗರ್ವ ಪಡಬಾರದು, ಇಲ್ಲವೆಂದು ಕೊರಗಲೂಬಾರದು. ಯಾಕೆಂದ್ರೆ जो भाग्य में है वो भागकर आएगा और जो भाग्य में नहीं है वो आकर भी भाग जाएगा. ನಮ್ಮ ಭಾಗ್ಯದಲ್ಲಿದ್ರೆ ಅದು ತಾನಾಗಿ ಬಂದು ನಮ್ಮನ್ನು ಸೇರುತ್ತದೆ, ಇಲ್ಲದೆ ಇದ್ರೆ ಬಂದರೂ ಕೂಡ ನಮ್ಮಿಂದ ದೂರ ಆಗ್ತದೆ, ಅದು ನಮ್ಮಲ್ಲಿ ಉಳಿಯೋದಿಲ್ಲ ಅಂತ. ಹಾಗಾಗಿ ನಮ್ಮಲ್ಲಿ ಒಂದು ವಿಶೇಷ ಇದ್ರೆ, ಸಂಪತ್ತಿದ್ರೆ, ಸಾಧನೆ ಇದ್ರೆ ಹೆಮ್ಮೆ ಪಡಬಾರ್ದು. ಯಾಕೆಂದ್ರೆ ಅದು ಭಾಗ್ಯ, ಅದು ಗರ್ವ ಪಡಬಾರ್ದು, ದುಃಖವೂ ಪಡಬಾರ್ದು ಇಲ್ಲ ಅಂತ. ಯಾಕೆಂದ್ರೆ ನಮ್ಮ ಭಾಗ್ಯದಲ್ಲಿ ಇಲ್ಲ ಅದು, ನಾವು ಪಡ್ಕೊಂಡು ಬಂದಿಲ್ಲ ಅದನ್ನು. ನಮ್ಮ ಹಿರಿಯರು ಈ ಮಾತನ್ನು ಹೇಳ್ತಾ ಇರೋದು ನೀವೆಲ್ಲರೂ ಕೂಡ ಕೇಳಿರ್ತೀರಿ ಅಂತ. ಪಡ್ಕೊಂಡು ಬಂದಿಲ್ಲ, ಹಣೆಯಲ್ಲಿ ಬರೆದಿಲ್ಲ, ಭಾಗ್ಯದಲ್ಲಿಲ್ಲ. ಆ ಭಾಗ್ಯದಲ್ಲಿಲ್ಲ ಅನ್ನೋದು ಸರಿಯಾಗಿ ಅರ್ಥ ಆದ್ರೆ ಮನುಷ್ಯನಿಗೆ ಬೇಸರ ಅಂತಲೇ ಆಗೋದಿಲ್ಲ ಅಂತ. ನಮ್ಮ ಜೀವನದಲ್ಲಿ ಯಾವುದೊಂದು ಆಗದೇ ಇದ್ರು, ಯಾವುದು ನಾವು ಆಸೆಪಟ್ಟು ಸಿಗದೇ ಇದ್ರು, ಅದಕ್ಕಿರುವ ಸಮಾಧಾನದ ಉತ್ತರ ಒಂದೇ ಒಂದು, ಅದು ನಮ್ಮ ಭಾಗ್ಯದಲ್ಲಿಲ್ಲ. ಭಾಗ್ಯದಲ್ಲಿ ಇಲ್ಲದಿರುವುದರ ಬಗ್ಗೆ ನಾವು ಚಿಂತೆಯೇ ಮಾಡ್ಕೊಳ್ಬಾರ್ದು. ಅದಕ್ಕೊಂದು ಚಿಕ್ಕ ದೃಷ್ಟಾಂತ ಕತೆ. ಮಹಾಲಕ್ಷ್ಮಿ, ಶ್ರೀ ವಿಷ್ಣುವಿನ ಪತ್ನಿ, ಸಂಪತ್ತಿನ ಅಧಿದೇವತೆ, ಆಕೆಗೊಬ್ಬ ತಮ್ಮ ಇದ್ದಾನಂತೆ. ತಮ್ಮ ದಾಮೋದರ ಅಂತ. ಪತಿಯೂ ದಾಮೋದರನೇ, ಲಕ್ಷ್ಮೀಪತಿಯವನು. ತಮ್ಮ ದಾಮೋದರ ದರಿದ್ರ ದಾಮೋದರ ಅಂತ. ಮಹಾಲಕ್ಷ್ಮಿಯ ತಮ್ಮ ದಾಮೋದರ, ಅವನಿಗೆ ನಿತ್ಯ ದಾರಿದ್ರ್ಯ ಅಂತ. ಬಡತನ ಅಂದ್ರೆ ಏನು, ಕಿತ್ತು ತಿನ್ನುವ ಬಡತನ ಅಂತ ಹೇಳ್ತಾರಲ್ಲ, ತುತ್ತು ಅನ್ನ ಇಲ್ಲ ಅಂತ, ಅಂತ ಕಡು ಬಡತನವಂತೆ. ಅದು ವಿಪರ್ಯಾಸ ಅದು ಅಂತ. ಅಕ್ಕ ಸಂಪತ್ತಿಗೆ ಅಧಿದೇವತೆ, ತಮ್ಮನಿಗೆ ರೂಪಾಯಿ, ಒಂದೊಂದು ರೂಪಾಯಿಗೂ ಕೂಡ ತತ್ವಾರ ಎನ್ನುವಂತ ಒಂದು ಸ್ಥಿತಿ. ಲಕ್ಷ್ಮಿ ದಿನಾ ವಿಷ್ಣುವಿನ ಹತ್ರ ಹೇಳ್ತಾಳಂತೆ, ಅವನಿಗೇನಾದ್ರೂ ಮಾಡ್ಬೋದಲ್ವಾ ಅಂತ. ತವ್ರ ಮನೆ ಪ್ರೀತಿ ಅಲ್ವಾ, ಎಷ್ಟಂದ್ರು ಹೆಣ್ಮಕ್ಳಿಗೆ ಅದು ಬಿಡುವಂಥದ್ದಲ್ಲ ಅದು. ಹಾಗಾಗಿ ಎಷ್ಟೋ ಬಾರಿ ಭಗವಂತನ ಬಳಿ, ವಿಷ್ಣುವಿನ ಬಳಿಯಲ್ಲಿ ಲಕ್ಷ್ಮಿ ಪ್ರಾರ್ಥನೆ ಮಾಡ್ತಾಳೆ, ಅವನಿಗೆ ಏನಾದ್ರು ಮಾಡ್ಕೊಡಿ ಪಾಪ ಅಂತ. ಅದಕ್ಕೆ ವಿಷ್ಣು ಯಾವಾಗಲೂ ಏನು ಹೇಳೋದು ಅಂದ್ರೆ, ನಿನ್ನ ತಮ್ಮ ಇರ್ಬೋದು ಅವನು, ಮಹಾಲಕ್ಷ್ಮಿ ತಮ್ಮ ಇರ್ಬೋದು ಅವನು, ಆದ್ರೆ ಅವನ ಹಣೆಯಲ್ಲಿ ಬರೆದಿರೋದು ದಾರಿದ್ರ್ಯ, ಅದಕ್ಕೇನು ಮಾಡೋಕ್ಕಾಗೋದಿಲ್ಲ ಅಂತ, ಅದು ಇರೋದೇ ಹಾಗೆ ಅದು ಅಂತ. ಒಂದು ವೇಳೆ ನಾವೇನಾದ್ರೂ ಕೊಟ್ಟರೂ ಕೂಡ ಅವನಿಗದು ದಕ್ಕೋದಿಲ್ಲ, ಯಾಕೆಂದ್ರೆ ಇಲ್ಲಿ ಇಲ್ಲ.
ಹಾಗಾಗಿ जो भाग्य में नहीं है, जो भाग्य में नहीं है वो आकर भी भाग जाएगा. ಅದು ಅವರಿಗೆ ದಕ್ಕೋದಿಲ್ಲ, ಉಳಿಯೋದಿಲ್ಲ ಅವರಲ್ಲಿ. ಮಹಾಲಕ್ಷ್ಮಿ ಹೇಳಿ ಹೇಳಿ ಅವಳಿಗೆ ಬೇಜಾರಾಯ್ತು. ಯಜಮಾನರು ಏನ್ ಮಾಡಿದ್ರು ಮನಸ್ಸು ಮಾಡೋದಿಲ್ಲ ಅಂತ ಅನ್ಸ್ಬಿಡ್ತು, ಉಪೇಕ್ಷೆ ಮಾಡ್ತಾ ಇದ್ದಾರೆ ಅಂತ. ಹೋಗ್ಲಿ ನಾನೇ ಮಾಡ್ತೇನೆ ಅಂತ ತೀರ್ಮಾನಕ್ಕೆ ಬಂದ್ಲು. ಮಾಡಿದ್ರೆ ಏನಾಯ್ತು, ಯಜಮಾನರು ನಾನೇ ಮಾಡ್ತೇನೆ. ಹಾಗೆ ಬೇಳೆಕಾಳು ಡಬ್ಬಿ ಒಳಗೆ ಮುಚ್ಚಿಟ್ಟು ದುಡ್ಡನ್ನು ತೆಗೆದುಕೊಡ್ತಾರಲ್ಲ ತವ್ರ ಮನೆಗೆ, ಏನಾದ್ರು ಒಳ್ಳೇದಾಗ್ಲಿ ಅವರಿಗೆ ಅಂತ ಅನ್ನೋ ಹಾಗೆ ಈ ಮಹಾಲಕ್ಷ್ಮಿ ಕೂಡ ಅದು ಸೃಷ್ಟಿ ನಿಯತಲ್ಲಿ, ಈ ನಿಯತಿಯಲ್ಲಿ ಇಲ್ಲ, ಅದನ್ನು ಮೀರಿ ಆದ್ರೂ ಅವನಿಗೆ ಒಳ್ಳೇದು ಮಾಡ್ತೇನೆ ಅಂತ ಹೇಳಿ ತೀರ್ಮಾನ ಮಾಡ್ತಾಳೆ. ಅವನು ಪ್ರತಿನಿತ್ಯ ಕೆಲಸಕ್ಕೋಸ್ಕರ ಹೊರಗಡೆ ಹೋಗ್ತಾ ಇದ್ದ, ಮರಳಿ ಮನೆಗೆ ಬರ್ತಾ ಇದ್ದ. ಆ ಮರಳಿಗೆ ಮನೆಗೆ ಬರುವ ಹೊತ್ತಿನಲ್ಲಿ, ಅವನು ಮರಳಿ ಮನೆಗೆ ಬರುವ ಹೊತ್ತಿನಲ್ಲಿ ದಾರಿಯಲ್ಲಿ ಮನೆ ಹತ್ತಿರದಲ್ಲೇ ಚಿನ್ನದ ನಾಣ್ಯಗಳ ಮಳೆಯನ್ನು ಸುರಿಸಿದಳು. ಅದರಲ್ಲಿ ಒಂದು 100ರಲ್ಲಿ 10ರಷ್ಟು ತೆಗೆದುಕೊಂಡು ಹೋದ್ರೂ ಕೂಡ ಅವನು ಆಗರ್ಭ ಶ್ರೀಮಂತನಾಗಿ ಬಾಳ್ತಾನ. ಚಿನ್ನದ ನಾಣ್ಯಗಳನ್ನೇ ಸುರಿಸಿದಾಳೆ ಅವನ ಮುಂದೆ. ಇವನು ಬರ್ತಾ ಇದ್ದಾನೆ. ಅವತ್ತೊಂದು ಹೊಸ ಯೋಚನೆ ಬಂತಂತ ಅವನಿಗೆ. ಯಾರು ಕುರುಡರನ್ನು ನೋಡ್ಬಿಟ್ಟಿದ್ದಾನೆ ಅವನು, ವಯಸ್ಸಾಗಿ ಕಣ್ ಕಾಣದೇ ಇರೋರು ನೋಡಿದಾನೆ. ಒಂದಲ್ಲ ಒಂದು ದಿನ ನನಗೂ ಹೀಗೆ ಆಗ್ತದಲ್ವಾ, ನನಗೂ ವಯಸ್ಸಾಗ್ತದೆ ಒಂದು ದಿನ, ವಯಸ್ಸಾದ್ಮೇಲೆ ಕಣ್ ಕಾಣೋದಿಲ್ಲ, ಕಣ್ ಕಾಣದೇ ಇದ್ದಾಗ ನನಗೆ ಹೊರಗೆ ಹೋಗಿ ಬಂದು ಮಾಡ್ಲಿಕ್ಕೆ ಸಾಧ್ಯವಾ ಇಲ್ಲವಾ, ಜಿಜ್ಞಾಸೆ ಅವನಿಗೊಂದು. ಆಗ ನನಗೆ ಉದ್ಯೋಗ ಮಾಡ್ಲಿಕ್ಕೆ ಸಾಧ್ಯವಾ, ನಾ ಹೊರಗಡೆ ಹೋಗ್ಬಲ್ಲ, ಓಡಾಡಬಲ್ಲ, ಕಣ್ಣು ಕಾಣದೇ ಇದ್ಮೇಲೆ ಸಾಧ್ಯ ಆಗೋದಿಲ್ಲ ಅಂತ ಒಂದು ಮನಸ್ಸು. ಇನ್ನೊಂದು ಮನಸ್ಸು ನಿತ್ಯ ಓಡಾಡಿದ ಜಾಗ ಆಗಿದ್ರಿಂದ, ಪ್ರತಿನಿತ್ಯ ಸಂಚಾರ ಮಾಡುವ ಸ್ಥಳವೇ ಆಗಿದ್ರಿಂದ ಅಭ್ಯಾಸ ಬರದ ಮೇಲೆ ಓಡಾಡಬಹುದು ಅಂತ ಇನ್ನೊಂದು ಮನಸ್ಸು. ಜಿಜ್ಞಾಸೆ, ಪರೀಕ್ಷೆ ಮಾಡ್ಬಿಡೋದು ಅಂತ ತೀರ್ಮಾನಕ್ಕೆ ಬಂದ್ಬಿಟ್ಟ ಅವನು. ಪರೀಕ್ಷೆ ಮಾಡೋದು ಹೇಗೆ ಅಂದ್ರೆ ಕಣ್ಣು ಮುಚ್ಕೊಂಡು ಬರೋದು ಅಂತ. ಅಷ್ಟು ದೂರ ಕಣ್ಣು ಮುಚ್ಕೊಂಡು ಬರೋದು ಅಂತ. ಪಾಪ ಲಕ್ಷ್ಮಿ ಎಷ್ಟು ಅವಳು ಕಾಳಜಿ ವಹಿಸಿದ್ಲು ಅಂದ್ರೆ, ಮನೆ ಹತ್ರನೇ ಹಾಕಿದಳು, ಹೆಚ್ಚಿಗೆ ದೂರ ಅಲ್ಲ ಮನೆಯಿಂದ. ಹಾಗಂತ ಬಹಳ ಮೊದಲು ಹಾಕ್ಲಿಲ್ಲ, ಯಾರು ತಗೊಂಡೋಗ್ಬಿಟ್ರೆ ಮತ್ತೆ ಇನ್ಯಾರು ತಗೊಂಡೋಗ್ಬಿಟ್ರೆ ಏನ್ ಮಾಡೋದು ಅಂತ. ಹಾಗಾಗಿ ಬಹಳ ಮೊದಲು ಹಾಕಿರ್ಲಿಲ್ಲ, ಆ ಹೊತ್ತಿಗೆ ಸರಿಯಾಗಿ ಹಾಕಿದಳು. ತೀರಾ ಮನೆ ಅಂಗಳವೂ ಅಲ್ಲ, ಯಾರು ಬರ್ತಾರೆ ಹೋಗ್ತಾರೆ, ಅಲ್ಲಿ ಹಾಕಿದ್ರೆ ಬೇರೆ ತರ ಆಗ್ತದೆ. ಹಾಗಾಗಿ ಮನೆಗೆ ತಿರುಗುವಲ್ಲಿ ಅಂತ ಅನ್ಕೊಳ್ಳಿ ನೀವು ಅಂತ ಚಿನ್ನದ ನಾಣ್ಯವನ್ನು ಸುರಿಸಿಟ್ಟಿದ್ದಾಳೆ. ಈ ಪುಣ್ಯಾತ್ಮ ಗಟ್ಟಿಯಾಗಿ ಕಣ್ಣು ಮುಚ್ಚಿಕೊಂಡು ತುಳ್ಕೊಂಡು ಹೋದ ಅದನ್ನು, ಚಿನ್ನದ ನಾಣ್ಯಗಳನ್ನ. ಮನೆಗೆ ಹೋದ. ಆ ದಾರಲ್ಲಿ ಮತ್ತಾರೋ ಬಂದು ಅವ್ರು ತಗೊಂಡೋದ್ರು ಚಿನ್ನದ ನಾಣ್ಯಗಳನ್ನು. ಅದಕ್ಕೆ ಭಗವಂತ ಹೇಳಿದ್ನಂತೆ, ನಾನು ಹೇಳಿಲ್ಲ ಮೊದಲು ನಿನಗೆ ಅಂತ. ಅವನ ಭಾಗ್ಯದಲ್ಲಿ ಇಲ್ಲ ಅದು.
जो भाग्य में नहीं है वो आकर भी भाग जाएगा. ಅಂಥದ್ದು ನಮಗೆ ಬಂದರೂ ಕೂಡ ನಮ್ಮಲ್ಲಿ ಉಳಿಯೋದಿಲ್ಲ ಅಂತ. ಸೀತೆ ರಾವಣನ ಭಾಗ್ಯದಲ್ಲಿಲ್ಲ. ಹಾಗಾಗಿ ಅವನು ಎಷ್ಟು ಪ್ರಯತ್ನ ಮಾಡಿದ್ರು ಅಂದ್ರೆ ಸಮುದ್ರದ ಆಚೆಯಿಂದ ಆಕೆಯನ್ನ ಅಪಹರಿಸಿ ತಂದು ಸಮುದ್ರದ ಈ ಕಡೆ ದ್ವೀಪದಲ್ಲಿ ತಂದು ಅಶೋಕವನದ ಮಧ್ಯದಲ್ಲಿ ತನ್ನ ಮನೆಯ ಒಳಗೆ ಆಕೆಯನ್ನ ರಾಕ್ಷಸಿಯರ ಕಾವಲಿನಲ್ಲಿ ಇಟ್ಟರೂ ಕೂಡ ಸೀತೆಯನ್ನು ಉಳಿಸ್ಕೊಳ್ಳಿಕ್ಕೆ ಆಗಲಿಲ್ಲ ಅವನಿಗೆ. ಸೀತೆ ಕೊನೆಗೂ ಹೊರಟೇ ಹೋದಳು. ನಾವು ಯಾವಾಗಲೂ ಇದನ್ನ ನೆನಪು ಮಾಡ್ಕೊಡ್ತಾ ಇರ್ತೇವೆ. ಸೀತೆ ಬರುವಾಗ ಕೊನೆ ಪಕ್ಷ ಒಂದಷ್ಟಾರು ಭೋಗ ಭಾಗ್ಯಗಳಿದ್ವು ರಾವಣನಿಗೆ. ಹೋಗುವಾಗ ಏನು ಉಳಿಲಿಲ್ಲ, ಅಲ್ಲಿ ಏನು ಉಳಿಲಿಲ್ಲ, ಸಂಪತ್ತೆಲ್ಲವೂ ನಾಶ ಆಯ್ತು. ಕುಂಭಕರ್ಣ ಇದ್ದಾಗ ಕುಂಭಕರ್ಣ ಹೇಳ್ತಾನೆ, ಕುಂಭಕರ್ಣನ ಯುದ್ಧದ ಸಮಯದಲ್ಲಿ ಸರ್ವಕ್ಷೇಪಿತ ಕೋಶಂಚ, ರಾವಣನ ಕೋಶವು ಸಂಪೂರ್ಣ ಬರಿದಾಗಿತ್ತು. ಯುದ್ಧ ಅಲ್ವಾ, ಯುದ್ಧ ಆದ್ಮೇಲೆ ವಿತರಣೆ ಮಾಡಬೇಕಾಗ್ತದೆ ಹಾಗೆಯೇ. ಹಾಗಾಗಿ ಅದ್ರ ಪರಿಣಾಮ ಏನು ಅಂದ್ರೆ, ಕುಂಭಕರ್ಣನ ಯುದ್ಧ ಬರೋ ಹೊತ್ತಿಗೆ ರಾವಣನ ಕೋಶ ಸಂಪೂರ್ಣ ಖಾಲಿಯಾಗಿತ್ತು. ಸರ್ವಕ್ಷೇಪಿತ ಕೋಶಂಚ, ಸೈನ್ಯ ಧ್ವಂಸ ಆಗಿತ್ತು. ಹಾಗಾಗಿ ಧನಲಕ್ಷ್ಮಿ ಇಲ್ಲ, ಧಾನ್ಯಲಕ್ಷ್ಮಿ ಇಲ್ಲ, ವೀರಲಕ್ಷ್ಮಿ ಸೇನೆಯೂ ಧ್ವಂಸ ಆಗಿದೆ. ಇನ್ನು ಪುತ್ರಲಕ್ಷ್ಮಿ ಪೌತ್ರಲಕ್ಷ್ಮಿ ಸಂತತಿ ಅದು ಎಲ್ಲ ನಾಶ ಆಗಿದೆ, ಎಲ್ಲವೂ ನಾಶ ಆಗಿದೆ. ಕೊನೆಗೆ ಅವನ ಆಯುಸ್ಸು ಕೂಡ ಹೋಮವಾಗಿ ಹೋಯಿತು. ಸೀತೆ ಎಂಬ ಅಗ್ನಿಯಲ್ಲಿ ರಾವಣನ ಆಯುಸ್ಸು ಕೂಡ ಹುತವಾಗಿ ಹೋಯಿತು ಅಂತ. ಯಾಕೆಂದ್ರೆ ಅದು ಭಾಗ್ಯದಲ್ಲಿ ಇಲ್ಲದೆ ಇರೋದನ್ನ ಇರೋದಕ್ಕೆ ಒತ್ತಾಯ ಮಾಡಿದ್ರೆ ನಾವು ಭಾಗ್ಯದಲ್ಲಿ ಇರೋದು ಕೂಡ ಇರೋದಿಲ್ಲ ಆಮೇಲೆ ಅಂತ ಹೇಗಾಗ್ಬಿಡ್ತದೆ ನೋಡಿ ಅಂತ. ಹಾಗಾಗಿ ಈ ಮಾತನ್ನು ಚೆನ್ನಾಗಿ ನಾವು ಮನಸ್ಸಲ್ಲಿ ಇಟ್ಕೊಳ್ಳೋಣ. ಜೋ ಭಾಗ್ಯಮೇ ಹೇ वो ಭಾಗ್ಕರಾಯಗ. ನಾವು ನಮ್ಮ ಕೆಲಸ ಮಾಡ್ತಾ ಇರೋಣ, ನಾವು ನಮ್ಮ ಸೀಮೆಯಲ್ಲಿ ಇರೋಣ, ನಾವು ಅಡ್ಡದಾರಿ ಹಿಡಿಯೋದು ಬೇಡ. ನಮಗೆ ಭಾಗ್ಯ ಬರಬೇಕು ಅಂತೇಳಿ ಭಾಗ್ಯದ ಲಕ್ಷ್ಮಿ ಬಾರಮ್ಮ ಅಂತ ನಾವು ಅಡ್ಡದಾರಿ ಹಿಡಿಬಾರದು ಅಂತ. ನಮ್ಮ ಕರ್ತವ್ಯವನ್ನು ಧರ್ಮದ ಪ್ರಕಾರ ನಾವು ಮಾಡ್ತಾ ಇರಬೇಕು ಅಂತ. ಭಾಗ್ಯವು ಭಾಗ್ಯರಾಯಗ ಓಡಿ ಬರ್ತದೆ ತಾನಾಗಿ ನಮ್ಮಲ್ಲಿ. ಈಗ ರಾಮನಿಗೆ ಸೀತೆ ಲಭಿಸುವಾಗ ನೋಡಿ ತಾನಾಗಿ ಕೂಡಿ ಬಂದಿರತಕ್ಕಂಥದ್ದು ಅದು. ಯಜ್ಞ ರಕ್ಷಣೆಗೆ ಅಂತ ಹೋದವನು ಯಜ್ಞ ರಕ್ಷಣೆ ಮಾಡಿದ ಮೇಲೆ ವಿಶ್ವಾಮಿತ್ರರು ಮಿಥಿಲೆ ಕರ್ಕೊಂಡು ಹೋಗ್ತಾರೆ. ಜನಕನದ ಮತ್ತೊಂದು ಯಜ್ಞ ಆಗ್ತಾ ಇದೆ ನೋಡೋಣ ಅಂತ ಅಲ್ಲಿ ಧನುಸ್ಸನ್ನ ತೋರಿಸ್ತಾರೆ. ರಾಮ ತಾನಾಗಿ ಏನೂ ಮಾಡಿದವನಲ್ಲ ಅಂತ ತೋರಿಸಲಾಯ್ತು. ಧನುಸ್ಸು ನೆತ್ತಿ ಅದನ್ನ ಹೆದೆಯರಿಸುವಾಗ ಮುರಿದರೆ ಸೀತಾ ಕಲ್ಯಾಣವಾಯಿತು. ಅಂದ್ರೆ ಅಪ್ರಯತ್ನವಾಗಿ ರಾಮನಿಗೆ ಸೀತೆ ಕೈಗೂಡಿದಾಳೆ. ಆದರೆ ಏನೇನ್ ಪ್ರಯತ್ನ ಮಾಡಿದ್ರು ರಾವಣನಿಗೆ ಸೀತೆ ದಕ್ಕಲಿಲ್ಲ. ಸೀತಾ ಲಕ್ಷ್ಮಿ, ಯಾಕೆ ಸೀತೆ ಉದಾಹರಣೆ ತಗೊಂಡು ಅಂದ್ರೆ ಲಕ್ಷ್ಮಿ ಅವಳು ಅಂತ. ಹಾಗಾಗಿ ಜೋ ಭಾಗ್ಯ ಮೇ ಹೇ वो भाग कर आएगा, जो भाग्य में नहीं है वो आकर भी भाग जाएगा. ಹಾಗಾಗಿ ಈ ವಾಕ್ಯ ನಮ್ಮ ಮನಸ್ಸಲ್ಲಿದ್ರೆ ಜೀವನದ ಕೊನೆಯವರೆಗೆ ನಾವು ಚಿಂತೆ ಮಾಡಬೇಕಾಗಿಲ್ಲ, ವ್ಯಥೆ ಪಡಬೇಕಾಗಿಲ್ಲ. ಯಾವುದು ಇಲ್ಲವೋ ಅದು ಭಾಗ್ಯದಲ್ಲಿ ಇಲ್ಲ.
ಹಾಗಾಗಿ ಯಾವ ವ್ಯಥೆಯೂ ಬೇಡ. ಯಾವುದಿದೆಯೋ ಅದ್ರ ಬಗ್ಗೆ ಗರ್ವ ಬೇಡ. ಯಾಕೆಂದ್ರೆ ಭಗವಂತ ಕೊಟ್ಟ ಭಾಗ್ಯ ಅದು, ಅವನು ಕೊಟ್ಟಿದ್ರಿಂದ ಇದೆ. ಇನ್ನು ಕೊನೆಯಲ್ಲಿ ಹಾಗಾದ್ರೆ ಏನ್ ಮಾಡೋದು? ಈಗ ಒಂದ್ ವೇಳೆ ಭಾಗ್ಯದಲ್ಲಿ ಇಲ್ಲ ಅಂದ್ಬಿಟ್ರೆ ಇಲ್ವೇ ಇಲ್ವಾ, ನಾವು ಪ್ರಯತ್ನ ಮಾಡೋದೇ ವ್ಯರ್ಥವಾಗಾದ್ರೆ ಅಂತಂದ್ರೆ ನೀವು ಭಾಗ್ಯಕ್ಕಾಗಿಯೇ ಪ್ರಯತ್ನ ಮಾಡಿ, ಭಾಗ್ಯಕ್ಕಾಗಿ ಪುಣ್ಯ ಸಂಪಾದನೆ ಮಾಡಿ. ಭಾಗ್ಯವು ಪುಣ್ಯದಿಂದ ಬರ್ತಕ್ಕಂಥದ್ದು, ಪುಣ್ಯವು ಸತ್ಕರ್ಮಗಳಿಂದ ಬರ್ತಕ್ಕಂಥದ್ದು. ನಾವು ಧರ್ಮದ ಮಾರ್ಗದಲ್ಲಿ ಇದ್ರೆ, ನಾವು ಒಳ್ಳೆ ಕೆಲಸಗಳನ್ನು ಮಾಡ್ತಾ ಇದ್ರೆ ಅದರ ಫಲವಾಗಿ ಪುಣ್ಯ ಸಂಚಯ ಆಗ್ತದೆ. ಆ ಪುಣ್ಯದಿಂದಲೇ ಭಾಗ್ಯ, ಭಾಗ್ಯದಿಂದಲೇ ನಮಗೆ ಬೇಕಾದದ್ದೆಲ್ಲವೂ ಕೂಡ. ಹಾಗಾಗಿ ನಿಮಗೆ ಅದು ಭಾಗ್ಯ ಬೇಕು ಅಂದ್ರೆ ಒಳ್ಳೆ ಕೆಲಸಗಳನ್ನು ಮಾಡ್ತಾ ಹೋಗಿ, ಸತ್ಕರ್ಮಗಳನ್ನ ಮಾಡ್ತಾ ಹೋಗಿ, ತಪ್ಪು ಮಾಡಬೇಡಿ. ತಪ್ಪು ಮಾಡಿದ್ರೆ, ಪಾಪ ಮಾಡಿದ್ರೆ ದೌರ್ಭಾಗ್ಯ ಬರ್ತದೆ. ಯಾಕೆಂದ್ರೆ ತಪ್ಪಿನ ಫಲ ಪಾಪ, ಪಾಪದ ಫಲ ದೌರ್ಭಾಗ್ಯ. ಸರಿಯ ಫಲ, ಸತ್ಕರ್ಮದ ಫಲ ಪುಣ್ಯ, ಪುಣ್ಯದ ಫಲ ಭಾಗ್ಯ. ಮಹಾಪುಣ್ಯ ಮಾಡಿದ್ರೆ ಮಹಾಭಾಗ್ಯ ಬರ್ತದೆ ನಮಗೆ. ಹಾಗಾಗಿ ನಮ್ಮ ಭಾಗ್ಯ ನಮ್ಮ ಕೈಯಲ್ಲಿದೆ. ನಮ್ಮ ಭಾಗ್ಯ ವಿಧಾತರು ಯಾರು ಅಂದ್ರೆ ನಾವೇ. ಕರ್ಮ ಕರ್ಮ ನಮ್ ಕರ್ಮ ಅಂತ ನಾವು ಅನ್ಕೊಳ್ತೀವಲ್ಲ ನಾವು, ಆ ಕರ್ಮ ಯಾರು ಮಾಡಿದ್ದದು? ನಾವೇ ಮಾಡಿದ್ದದು, ಇನ್ಯಾರು ಮಾಡಿದ್ದಲ್ಲ. ಹಾಗಾಗಿ ನಮ್ಮ ಮುಂದಿನ ಶ್ರೇಯಸ್ಸು ಅಶ್ರೇಯಸ್ಸುಗಳು ನಮ್ಮ ಇಂದಿನ ಕರ್ಮದ ಮೇಲೆ ಅವಲಂಬಿಸಿರೋದ್ರಿಂದ ಇಂದು ನಾವು ಒಳ್ಳೆ ಕೆಲಸಗಳನ್ನ, ಭಗವಂತ ಮೆಚ್ಚುವಂತ ಕೆಲಸಗಳನ್ನ ಮಾಡ್ತಾ ಹೋಗೋಣ. ತಾನಾಗಿ ಭಾಗ್ಯವು ನಮ್ಮನ್ನು ಹುಡುಕಿಕೊಂಡು ಬರುವಂತೆ ಆಗ್ತದೆ. hareraama.